ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಧರ್ಮಸ್ಥಳ ಪ್ರಕರಣ ಇದೀಗ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಮಹಾಸ್ಫೋಟದ ಹಂತಕ್ಕೆ ಬಂದು ನಿಂತಿದೆ. ಒಂದೆಡೆ ಪ್ರಕರಣದ ಕೇಂದ್ರ ಬಿಂದುವಾಗಿದ್ದ ಮುಸುಕುಧಾರಿಯ ಬಂಧನ, ಮತ್ತೊಂದೆಡೆ ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಕಣ್ಣೀರಿಟ್ಟಿದ್ದ ಸುಜಾತಾ ಭಟ್ ಅವರ ಸ್ಫೋಟಕ ತಪ್ಪೊಪ್ಪಿಗೆ. ಇದಕ್ಕೂ ಮುನ್ನ ಹೋರಾಟಗಾರ ಮಹೇಶ್ ಶೆಟ್ಟಿ ತಿಮರೋಡಿ ಅರೆಸ್ಟ್. ಹಾಗಾದ್ರೆ ಕಳೆದ ಕೆಲವೇ ದಿನಗಳಲ್ಲಿ ನಡೆದ ಈ ಎಲ್ಲ ನಾಟಕೀಯ ಬೆಳವಣಿಗೆಗಳ ಹಿಂದಿನ ಅಸಲಿ ಕಥೆ ಏನು? ಮುಸುಕುಧಾರಿಯ ಕತೆ ಸುಳ್ಳಾಯ್ತಾ? ಸುಜಾತಾ ಭಟ್ ಯಾಕೆ ಸುಳ್ಳು ಹೇಳಿದ್ರು? ಈ ಎಲ್ಲದರ ಸಂಪೂರ್ಣ ಚಿತ್ರಣವನ್ನ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಸುಕುಧಾರಿಯ ಬಂಧನ, ನಾಟಕ ಅಂತ್ಯ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದೀವಿ ಎಂದು ಹೇಳಿ ಇಡೀ ರಾಜ್ಯ ಅಷ್ಟೇಕೆ ಇಡೀ ದೇಶದಲ್ಲಿ ಸಂಚಲನ ಮೂಡಿಸಿದ್ದ ಅನಾಮಿಕ ಮುಸುಕುಧಾರಿ ವ್ಯಕ್ತಿಯನ್ನ ಕೊನೆಗೂ ಎಸ್ಐಟಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಅಲ್ಲದೆ ಆತನ ಹೆಸರು ಸಿ.ಎನ್. ಚಿನ್ನಯ್ಯ ಎಂದು ಬಹಿರಂಗಪಡಿಸಿದ್ದಾರೆ. ಕಳೆದ ಸಂಚಿಕೆಯಲ್ಲಿ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಡಿಯಲ್ಲಿ ಆತನಿಗೆ ರಕ್ಷಣೆ ಇರೋದ್ರಿಂದ ಬಂಧಿಸಲು ಸಾಧ್ಯ ಇಲ್ಲ ಅಂತ ನಾವು ಹೇಳಿದ್ವಿ. ಆದರೆ ಆಗಸ್ಟ್ 22ರಂದು ಅಂದ್ರೆ ಶುಕ್ರವಾರ ಮಂಗಳೂರಿನ ಸಕ್ಷಮ ಪ್ರಾಧಿಕಾರ ಆತನಿಗೆ ನೀಡಿದ್ದ ರಕ್ಷಣೆಯನ್ನ ರದ್ದುಗೊಳಿಸಿದೆ. ಇದರ ಬೆನ್ನಲ್ಲೇ ಆಗಸ್ಟ್ 23ರಂದು ಬೆಳಗ್ಗೆ ಎಸ್ಐಟಿ ಅಧಿಕಾರಿಗಳು ಆತನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿ ಬಂಧಿಸಿದ್ದಾರೆ. ಯಾಕೆ ಬಂಧಿಸಲಾಯಿತು? ಇದಕ್ಕೆ ಕಾರಣ ಆತ ನೀಡಿದ್ದ ಮಾಹಿತಿ. ತನಿಖೆಯ ವೇಳೆ ದೂರುದಾರ ಹೇಳಿದ ಪ್ರಕರಣ ಸಂಪೂರ್ಣ ಸುಳ್ಳು ಅಂತ ಬೆಳಕಿಗೆ ಬಂದಿದೆ. ಆತ ಗುರುತಿಸಿದ್ದ 17 ಸ್ಥಳಗಳಲ್ಲಿ ಶೋಧ ನಡೆಸಿದಾಗ ಕೆಲವೇ ಕೆಲವು ಕಡೆ ಮಾನವನ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿದ್ದು ಬಿಟ್ಟರೆ ಆತ ಹೇಳಿದಂತೆ ನೂರಾರು ಶವಗಳ ಯಾವುದೇ ಕುರುಹು ಸಿಕ್ಕಿಲ್ಲ. ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿಸಿ ತನಿಖಾ ಸಂಸ್ಥೆಯ ದಾರಿ ತಪ್ಪಿಸಿದ ಆರೋಪದ ಮೇಲೆ ಇದೀಗ ಆತನನ್ನ ಬಂಧಿಸಲಾಗಿದ್ದು ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಬಹುಶಃ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವ ಸಾಧ್ಯತೆಯಿದೆ. ಸುಳ್ಳಿನ ಕಥೆ ಬಯಲು. ಅನನ್ಯಾ ಭಟ್ ಅನ್ನೋ ಮಗಳೇ ಇರಲಿಲ್ಲ. ಒಂದು ಕಡೆ ಮುಸುಕುಧಾರಿಯ ಕತೆ ಸುಳ್ಳೆಂದು ಗೊತ್ತಾಗ್ತಿದ್ರೆ, ಇನ್ನೊಂದೆಡೆ 2003ರಲ್ಲಿ ತನ್ನ ಮಗಳು ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯಾ ಭಟ್ ಕಾಣೆಯಾಗಿದ್ದಾಳೆ ಅಂತ ಆರೋಪಿಸಿದ್ದ ಸುಜಾತಾ ಭಟ್ ಇದೀಗ ತಪ್ಪೊಪ್ಪಿಕೊಂಡಿದ್ದಾರೆ. ತಾವು ಕಟ್ಟಿದ್ದು ಒಂದು ಸುಳ್ಳಿನ ಕಥೆ ಅಂತ ಮಾಧ್ಯಮ ಸಂದರ್ಶನದಲ್ಲಿ ಅವರು ಒಪ್ಪಿಕೊಂಡಿದ್ದಾರೆ. ಹೌದು, ತಮಗೆ ಅನನ್ಯಾ ಭಟ್ ಎಂಬ ಮಗಳೇ ಇರಲಿಲ್ಲ ಅಂತ ಅವರು ಸ್ಫೋಟಕ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಹಾಗಾದ್ರೆ ಈ ನಾಟಕದ ಹಿಂದಿನ ಕಾರಣ ಏನು? ಅದೇ ಆಸ್ತಿ ವಿವಾದ. ತಮ್ಮ ತಾತನ ಕಾಲದ ಆಸ್ತಿಯನ್ನ ತಮ್ಮ ಒಪ್ಪಿಗೆ ಮತ್ತು ಸಹಿ ಇಲ್ಲದೆ ಕುಟುಂಬದವರು ಧರ್ಮಸ್ಥಳ ದೇವಸ್ಥಾನಕ್ಕೆ ನೀಡಿದ್ರು. ಇದನ್ನು ಪ್ರಶ್ನಿಸಲು ಮತ್ತು ತಮ್ಮ ಹಕ್ಕನ್ನು ಸ್ಥಾಪಿಸಲು ಗಿರೀಶ್ ಮಟ್ಟಣ್ಣನವರ್ ಮತ್ತು ಜಯಂತ್ ಟಿ ಎನ್ನುವವರ ಪ್ರಚೋದನೆಯಂತೆ ಕಾಣೆಯಾದ ಮಗಳು ಎಂಬ ಭಾವನಾತ್ಮಕ ಕತೆ ಕಟ್ಟಿದ್ದಾಗಿ ಸುಜಾತಾ ಭಟ್ ಒಪ್ಪಿಕೊಂಡಿದ್ದಾರೆ. ಅವರು ನೀಡಿದ್ದ ಮಗಳ ಫೋಟೋ, ಆಕೆ ಓದುತ್ತಿದ್ಲು ಎನ್ನಲಾದ ಮೆಡಿಕಲ್ ಕಾಲೇಜು ಎಲ್ಲವೂ ನಕಲಿ ಅಂತ ಇದೀಗ ಸಾಬೀತಾಗಿದೆ. ತಮ್ಮ ವೈಯಕ್ತಿಕ ಕಾರಣಕ್ಕಾಗಿ ಲಕ್ಷಾಂತರ ಜನರ ಭಾವನೆಗಳೊಂದಿಗೆ ಆಟ ಆಡಿದ್ದಕ್ಕೆ ಸುಜಾತಾ ಭಟ್ ಇದೀಗ ಕರ್ನಾಟಕದ ಜನತೆ ಮತ್ತು ಧರ್ಮಸ್ಥಳದ ಭಕ್ತರಲ್ಲಿ ಕ್ಷಮೆ ಕೋರಿದ್ದಾರೆ. ಹೋರಾಟಗಾರರ ಬಂಧನ, ಕಾನೂನು ಸಮರ.
ಈ ಪ್ರಕರಣಗಳು ಕೇವಲ ದೂರು ಮತ್ತು ತಪ್ಪೊಪ್ಪಿಗೆಗೆ ಸೀಮಿತ ಆಗಿಲ್ಲ. ಇದರ ಸುತ್ತ ರಾಜಕೀಯ ಮತ್ತು ಕಾನೂನಿನ ಸಮರವೇ ನಡೆಯುತ್ತಿದೆ. ಒಂದೆಡೆ ಸೌಜನ್ಯ ಪರ ಹೋರಾಟದ ಮುಂಚೂಣಿಯಲ್ಲಿದ್ದ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನು ಬಿಜೆಪಿ ನಾಯಕ ಬಿಎಲ್ ಸಂತೋಷ್ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಆರೋಪದ ಮೇಲೆ ಬಂಧಿಸಿ 14 ದಿನಗಳ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ಆದರೆ ಈ ಪ್ರಕರಣಕ್ಕೆ ಇದೀಗ ಹೊಸ ತಿರುವು ಸಿಕ್ಕಿದೆ. ತಮ್ಮ ಬಂಧನವನ್ನು ಪ್ರಶ್ನಿಸಿ ಮತ್ತು ತಮ್ಮ ವಿರುದ್ಧ ದಾಖಲಾಗಿರುವ ಎಫ್ಐಆರ್ ರದ್ದುಗೊಳಿಸುವಂತೆ ಕೋರಿ ಮಹೇಶ್ ಶೆಟ್ಟಿ ತಿಮರೋಡಿ ಇದೀಗ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ದೂರುದಾರ ರಾಜೀವ್ ಕುಲಾಲ್ಗೂ ಪ್ರಕರಣಕ್ಕೂ ಸಂಬಂಧ ಇಲ್ಲ, ಪೊಲೀಸರು ಬಂಧನ ಪ್ರಕ್ರಿಯೆಯಲ್ಲಿ ನಿಯಮ ಪಾಲಿಸಿಲ್ಲ, ಹಾಗಾಗಿ ತಮ್ಮ ಬಂಧನ ದೋಷಪೂರಿತ ಆಗಿದೆ ಅಂತ ಅವರು ಅರ್ಜಿಯಲ್ಲಿ ವಾದಿಸಿದ್ದಾರೆ. ಇನ್ನೊಂದೆಡೆ ಯೂಟ್ಯೂಬರ್ಗೆ ರಿಲೀಫ್. ಎಐ ವಿಡಿಯೋ ಸೃಷ್ಟಿಸಿ ಗಲಭೆಗೆ ಪ್ರಚೋದನೆ ನೀಡಿದ ಆರೋಪ ಎದುರಿಸುತ್ತಿರುವ ಯೂಟ್ಯೂಬರ್ ಸಮೀರ್ ಎಂಡಿ ಅವರಿಗೆ ಮಂಗಳೂರು ನ್ಯಾಯಾಲಯ ನಿರೀಕ್ಷಣಾ ಜಾಮೀನು ಮಂಜೂರು ಮಾಡಿದೆ. ಆದರೂ ಶನಿವಾರ ವಿಚಾರಣೆಗೆ ಹಾಜರಾಗುವಂತೆ ಸಮೀರ್ಗೆ ಪೊಲೀಸರು ನೋಟಿಸ್ ಜಾರಿ ಮಾಡಿದ್ದಾರೆ. ಮತ್ತೊಂದೆಡೆ ಇದೇ ಧರ್ಮಸ್ಥಳ ಪ್ರಕರಣದಲ್ಲಿ ಗುರುತಿಸಿಕೊಂಡಿದ್ದ ವಕೀಲ ಕೆ.ಎನ್. ಜಗದೀಶ್ ಅವರ ಬಂಧನವೂ ನಡೆದಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಜಾತಿ ನಿಂದನೆ ಮತ್ತು ಧರ್ಮಗಳ ನಡುವೆ ವೈಷಮ್ಯ ಮೂಡಿಸಿದ ಆರೋಪದ ಮೇಲೆ ವಕೀಲ ಕೆ.ಎನ್. ಜಗದೀಶ್ ಅವರನ್ನ ಬೆಂಗಳೂರಿನ ಕೋಡಿಗೆಹಳ್ಳಿ ಪೊಲೀಸರು ಶುಕ್ರವಾರ ಬಂಧಿಸಿದ್ದಾರೆ. ಬಂಧನಕ್ಕೂ ಮುನ್ನ ನ್ಯಾಯಕ್ಕಾಗಿ ಹೋರಾಡೋದು ಅಪರಾಧವಲ್ಲ ಅಂತ ಜಗದೀಶ್ ಅವರು ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ರು. ಇದರಾಚೆಗೆ ಸುಜಾತಾ ಭಟ್ ಅವರ ವಕೀಲ ಎನ್ ಮಂಜುನಾಥ್, ಸೌಜನ್ಯ ಹೋರಾಟದಲ್ಲಿ ಗುರುತಿಸಿಕೊಂಡಿದ್ದ ಇನ್ನೋರ್ವ ಗಿರೀಶ್ ಮಟ್ಟಣ್ಣನವರ ವಿರುದ್ಧವೂ ಎಫ್ಐಆರ್ಗಳು ದಾಖಲಾಗಿದೆ. ಗಿರೀಶ್ ಮಟ್ಟಣ್ಣನವರ್ ಶನಿವಾರ ಬೆಳ್ತಂಗಡಿ ಠಾಣೆಗೆ ವಿಚಾರಣೆಗೂ ಹಾಜರಾಗಿದ್ದಾರೆ. ಹಾಗಾದ್ರೆ ಮುಂದೇನು? ಸುಳ್ಳು ದೂರು, ಕಟ್ಟುಕತೆ, ಬಂಧನ, ಕಾನೂನು ಸಮರಗಳ ನಡುವೆ ಧರ್ಮಸ್ಥಳ ಪ್ರಕರಣ ದಿನದಿಂದ ದಿನಕ್ಕೆ ಗೋಜಲು ಗೋಜಲಾಗ್ತಿದೆ. ಒಂದೆಡೆ ಒಂದು ಪವಿತ್ರ ಕ್ಷೇತ್ರದ ಹೆಸರಿಗೆ ಕಳಂಕ ತರಲಾಗ್ತಾ ಇದೆ ಅನ್ನೋ ಆರೋಪ, ಇನ್ನೊಂದು ಕಡೆ ಸುಜಾತಾ ಭಟ್ ಹೇಳಿದ್ದು ಸುಳ್ಳಾದ್ರೂ ಉಳಿದ ಪ್ರಕರಣಗಳೇನು ಸುಳ್ಳಲ್ಲ ಎಂಬ ವಾದ. ಇದರ ನಡುವೆ ಎಸ್ಐಟಿ ತನಿಖೆ ಮುಂದುವರೆದಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸತ್ಯಾಂಶಗಳು ಹೊರಬೀಳುವ ನಿರೀಕ್ಷೆಯಿದೆ. ನಿಜವಾದ ಸತ್ಯ ಅನಾವರಣಗೊಂಡು ಆರೋಪಗಳಿಗೆ ಒಂದು ಸ್ಪಷ್ಟ ಉತ್ತರ ಸಿಗಲಿ. ಧರ್ಮಸ್ಥಳ ಕ್ಷೇತ್ರದ ಮೇಲೆ ಆವರಿಸಿರುವ ಅನುಮಾನದ ಕಾರ್ಮೋಡ ಈ ಬಾರಿಯಾದರೂ ಸ್ಪಷ್ಟವಾಗಿ ತಿಳಿಯಾಗಲಿ ಅನ್ನೋದೇ ಎಲ್ಲರ ಆಶಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಧರ್ಮಸ್ಥಳ ಪ್ರಕರಣದ ಪ್ರತಿಯೊಂದು ಅಪ್ಡೇಟ್ಗಳಿಗಾಗಿ ಕರ್ನಾಟಕ ಮ್ಯಾಟರ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.